ಮತ್ತು ಓದುಗರ ಸಂಘದ ಅಡಿಯಲ್ಲಿ ಸುಮಾರು ಎರಡು ಸಾವಿರ ಇಪ್ಪತ್ತೆರಡರಲ್ಲಿ ಒಂದು ನೂರ ನಲವತ್ತೆರಡನೆಯ ಗ್ರಂಥ ಆಗಿ ಹೊರಹೊಮ್ಮಿರ್ತಕ್ಕಂಥದ್ದು. ಈ ಕಥಾ ಸಂಕಲನವನ್ನು professor K S Nayak sir ಅವರು ಅವರ ತಾತ ಮತ್ತು ಅಜ್ಜಿಗೆ ಸಮರ್ಪಣೆಯನ್ನು ಮಾಡಿಕೊಂಡಿದ್ದು ನೋಡಿದರೆ ಅವರ ಕುಟುಂಬದ ಮೇಲಿರ್ತಕ್ಕಂಥ ವ್ಯಾಮೋಹ ನಮಗೆಲ್ಲರಿಗೂ ಗೊತ್ತಾಗ್ತದೆ. ಇದರ ಮುನ್ನುಡಿಯನ್ನು ಅವರ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಡಾಕ್ಟರ್ ನಾರಾಯಣ್ ಬಿ ಪವಾರ್ ಅವರು ಬಹಳ ಅದ್ಭುತವಾಗಿ ಬರೆದಿದ್ದಾರೆ. ಅದನ್ನು ನೋಡಿದ್ರೆ ಕಥಾ ಸಂಕಲನವನ್ನು ಯಾವಾಗ ಓದಬೇಕು ಅನ್ನುವಂಥ ಪ್ರೇರಣೆಯನ್ನ ಆ ಮುನ್ನುಡಿಯಲ್ಲಿ ಕೊಟ್ಟಿದ್ದಾರೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಪ್ರಕಾಶಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಅಪ್ಪಾರಾವ್ ಅಕ್ಕೋಣಿಯವರು ಅದಕ್ಕೆ ಮೆರಗನ್ನ ಕೊಟ್ಟಿದ್ದಾರೆ. ಅವರದೇ ಆಗಿರ್ತಕ್ಕಂಥ ಎರಡು ಪುಟದ ಲೇಖನ ಇದೆ. ಲೇಖಕರ ಮಾತಿಗಂತೂ ಏನು ಹೇಳೋದಿಲ್ಲ. ಅವರು ತಮ್ಮ ಮನದಾಳದ ಮಾತುಗಳನ್ನ, ಅವರ ಸಂಸ್ಕೃತಿ, ಅವರು ಬೆಳೆದು ಬಂದಿರತಕ್ಕಂಥ ರೀತಿಯನ್ನ ತನ್ನ ಕವನ ಕಥಾ ಸಂಕಲನದಲ್ಲಿ ಯಾವ ರೀತಿ ಅಳವಡಿಸಿಕೊಂಡಿದ್ದೇವೆ ಅಂತ ಬಹಳ ಚೆನ್ನಾಗಿ ಹೇಳಿದ್ದಾರೆ. ಇದರ ಬೆನ್ನುಡಿಯನ್ನ ನಮ್ಮ ಭಾಗದ ಖ್ಯಾತ ಸಾಹಿತಿಗರಾಗಿರ್ತಕ್ಕಂಥ ಪ್ರೊಫೆಸರ್ ಆರ್ ಕೆ ಹುಡುಗಿಯವರು ಬಹಳ ಅದ್ಭುತವಾಗಿ ಅದನ್ನು ಬರೆದಿದ್ದಾರೆ. ರೇಖಾಚಿತ್ರ ಅಂತೂ ಆ ಪುಸ್ತಕಕ್ಕೆ ಒಂದು ತರದ ಮೆರಗನ್ನ ಕೊಟ್ಟಿದ್ದೀವಿ. ಅದ್ಭುತವಾಗಿರತಕ್ಕಂಥ ಆ ಕಥಾ ಸಂಕಲನದ ಪರಿವಿಡಿಯಲ್ಲಿ ಬೀದಿ ದೀಪ ಹಚ್ಚತಕ್ಕಂಥ ಒಂದು ರೇಖಾಚಿತ್ರ ಇದೆ. ಆ ಬೀದಿ ದೀಪ ಹಚ್ಚಿ ಹಚ್ಚುವಂಥದ್ದು ನಮ್ಮ ಬದುಕಿನ ಮಾರ್ಗಕ್ಕೆ ಬೆಳಕನ್ನು ತಂದು ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಅದನ್ನು ಅಳವಡಿಸಿಕೊಂಡಿದ್ದಾರೆ ಅಂತ ನಾನಾದರೂ ಭಾವಿಸಿಕೊಂಡಿದ್ದೇನೆ. ಬಹಳ ಅದ್ಭುತವಾಗಿದೆ. ಹಾಗೇನೆ ಶ್ರೀಶೈಲ್ ಗುಡದವರು ರೇಖಾಚಿತ್ರಗಳನ್ನು ಬರೆದಿದ್ದಾರೆ. ಮುಖಪುಟದ ವಿನ್ಯಾಸವನ್ನ ಸುಧಾಕರ್ ದರ್ಬೆ ಅಂತ ತಿಳ್ಕೊಂಡು ಚಿತ್ರಕಲಾವಿದರು ಬಹಳ ಸುಂದರವಾಗಿ ಚಿತ್ರಿಸಿದ್ದಾರೆ. ಇದು ಕಲ್ ಬೆಂಗಳೂರಿನ ಹೆಸರಾಂತ ಮುದ್ರಕರು ರೀಗಲ್ ಪ್ರಿಂಟಿಂಗ್ ಪ್ರೆಸ್ನಲ್ಲಿ ಬಹಳ ಅಚ್ಚುಕಟ್ಟಾಗಿ ಪುಸ್ತಕ ಎಷ್ಟು ಚೆನ್ನಾಗಿದೆಯೋ ಮುದ್ರಣ ಕೂಡ ಅಷ್ಟೇ ಚೆನ್ನಾಗಿದೆ ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ಕಥೆಯಲ್ಲಿ ಏಳು ಕವನಗಳ ಕಥೆಗಳಿದಾವೆ, ಏಳು ಕಥೆಗಳು. ಒಂದು ಅದರ ಪುಸ್ತಕದ ಶಿರೋನಾಮೆಯಾಗಿರ್ತಕ್ಕಂಥ ಕಾಂತಾಮಣಿಯ ಕನಸುಗಳು ಅಂತ ತಿಳ್ಕೊಂಡು ಅದು ಪುರುಷ ಪ್ರಧಾನವಾಗಿರ್ತಕ್ಕಂಥ ಕಥೆಯನ್ನ ಅಲ್ಲಿ ಬರೀಲಿಕ್ಕೆ ಅವರು ಆಯ್ಕೆಯನ್ನು ಮಾಡಿಕೊಂಡಿದ್ದಾರೆ. ಇದು ಕಲಬುರಗಿ ಆಕಾಶವಾಣಿಯಿಂದ ಪ್ರಸಾರವಾಗಿದೆ ಅನ್ನುವಂತಹದ್ದನ್ನು ನಾನು ಹೆಮ್ಮೆಯಿಂದ ಹೇಳಲಿಕ್ಕೆ ನಾನು ಇಷ್ಟಪಟ್ಟಿದ್ದೇನೆ. ಕಾಲನ ಕೀಳುಮನ ಅಂತ ತಿಳ್ಕೊಂಡು ಅದು ಕೂಡ ಒಂದು ಹಳ್ಳಿಗಾಡಿನ ಲೇಖನ. ಇದು ವಿಧಿಯ ಆಟವನ್ನ ಎತ್ತಿ ತೋರಿಸ್ತಕ್ಕಂಥ ಒಂದು ವಿಷಯ ವಸ್ತುವನ್ನ ಅದರಲ್ಲಿ ಅಳವಡಿಸಿಕೊಂಡಿದ್ದಾರೆ. ಧರ್ಮಣ್ಣ ಅಂತ ತಿಳ್ಕೊಂಡು ಅದು ಕೂಡ ಹಳ್ಳಿಗಾಡಿಂದು. ಅಲ್ಲಿ ಒಬ್ಬ ವ್ಯಕ್ತಿ ತನ್ನ ಜೀವಿತಾವಧಿಯಲ್ಲಿ ಪಾಪವನ್ನ ಮಾಡಿದರೆ ಪ್ರಾಯಶ್ಚಿತ್ತಕ್ಕಾಗಿ, ಪಶ್ಚಾತ್ತಾಪಕ್ಕಾಗಿ ಆತ ಎಷ್ಟು ಪರಿತಪಿಸಿ ಮುಂದಿನ ಭವಿಷ್ಯಕ್ಕಾಗಿ ಚಿಂತನೆಯನ್ನ ಮಾಡ್ತಾನೆ ಅನ್ನುವಂಥದ್ದು ಅದರಲ್ಲಿ ಅಳವಡಿಸಿಕೊಂಡಿದ್ದಾರೆ.
ತೋಟದ ಮನೆ ಅಂತ ಅದ್ಭುತವಾಗಿರತಕ್ಕಂಥ ಅದು ತಾಂಡ ಕಥೆ. ನಾನು ಕಥೆಯಲ್ಲಿ ಅದನ್ನು ಅಳವಡಿಸಿಕೊಂಡಿದ್ದೇನೆ. ಬಹಳ ಅದ್ಭುತವಾಗಿ ಎಲ್ ನವರಸಗಳನ್ನು ಅದರಲ್ಲಿ ಹಿಡಿದಿಡಲಿಕ್ಕೆ ಅವರು ಪ್ರಯತ್ನವನ್ನು ಪಟ್ಟಿದ್ದಾರೆ. ಆ ತೋಟದ ಎಲ್ಲದರಲ್ಲಿ ರಸಗಳದಾವೆ, ಆದರೆ ವಿಶೇಷವಾಗಿ ತೋಟದ ಮನೆಯಲ್ಲಿ ಬಹಳಷ್ಟು ರಸಗಳನ್ನು ಅವರು ಅಳವಡಿಸಿಕೊಂಡಿದ್ದಾರೆ. ಅಂಬರದ ತಾರೆ ಅಂತ ತಿಳ್ಕೊಂಡು ಅದು ಸಾಮಾಜಿಕ ಪಿಡುಗಾಗಿರತಕ್ಕಂಥ ವಿಧವಾ ವಿವಾಹವನ್ನ ಹೋಗಲಾಡಿಸಲಿಕ್ಕೆ ಯುವಕರು ಹೇಗೆ ಮುಂದೆ ಬರಬೇಕು ಅನ್ನುವಂಥ ಕಥೆಯನ್ನ ಅದರಲ್ಲಿ ಅಳವಡಿಸಿಕೊಂಡಿದ್ದಾರೆ. ಬಹಳ ತುಂಬಾ ಚೆನ್ನಾಗಿದೆ. ಭೂರಿ ಅಮ್ಮ ಅಂತ ತಿಳ್ಕೊಂಡು ಹಳ್ಳಿಗಾಡಿನ ಒಬ್ಬ ವಯಸ್ಸಾದ ಹೆಣ್ಣು ಮಗಳು ಸಮಾಜ ಸೇವೆಯನ್ನ ಯಾವ ರೀತಿ ಮಾಡಲಿಕ್ಕೆ ಸಾಧ್ಯತೆ ಇದೆ ಅನ್ನೋದನ್ನು ಬಹಳ ಅದ್ಭುತವಾಗಿ ತೋರಿಸ್ಕೊಟ್ಟಿದ್ದಾರೆ. ಜಡಿಬೂಟಿ ಬರ್ತದೆ, ಆಮೇಲೆ ಹೆರಿಗೆ ಮಾಡತಕ್ಕಂಥದ್ದು, ಹೆರಿಗೆ ಎಷ್ಟು ಚೆನ್ನಾಗಿ ಮಾಡ್ತಾಳ ಅಂತ. ಆಕೆನ ಜೀವನದಲ್ಲಿ ತುಂಬಾ ಕಷ್ಟವನ್ನ ಅನುಭವಿಸಿದ್ರು ಕೂಡ ಆ ಕಷ್ಟಗಳನ್ನ ಬದಿಗೊತ್ತಿ ಆಕೆ ಸಾಮಾಜಿಕ ಸೇವೆ ಹೇಗೆ ಮಾಡಬಹುದು ಅನ್ನುವುದನ್ನ ಸಾಮಾಜಿಕ ಚಿಂತನೆ ಅದರಲ್ಲಿದೆ. ಆಮೇಲೆ ಚಾಂದ್ ಪಟೇಲ್ ಅಂತ ತಿಳ್ಕೊಂಡು ಅವ್ರ ಕಥೆಯನ್ನು ಎಷ್ಟು ಚೆನ್ನಾಗಿ ಇಂಬ್ಯಾಲೆನ್ಸ್ ಮಾಡಿದ್ದಾರೆ ಅಂದ್ರೆ, ಮೂರು ಕತೆ ಹಳ್ಳಿಗಾಡಿನದು, ಮೂರು ಕತೆ ತಾಂಡಕ್ಕೆ ಸಂಬಂಧಪಟ್ಟಿದ್ದು, ಏಳನೇ ಕತೆ ಹಳ್ಳಿ ಮತ್ತು ತಾಂಡ ಎರಡನ್ನ ಸಮ್ಮಿಳಿತ ಮಾಡಿ ಅವ್ರು ಬರೆದಿದ್ದಾರೆ. ಬ್ಯಾಲೆನ್ಸ್ ಮಾಡಿದ್ದಾರೆ, ಬಹಳ ಚೆನ್ನಾಗಿ ಬ್ಯಾಲೆನ್ಸ್ ಮಾಡಿದ್ದಾರೆ. ನಾವು ಹೇಗೆ ಏಳರಲ್ಲಿ ಸಾಡೆ ತೀನ್ ಸಾಡೆ ತೀನ್ ಅಂತ ಕರಿತೀವಲ್ಲ, ಮೂರುವರೆ ಮೂರುವರೆ ಭಾಗವನ್ನ ಅದರಲ್ಲಿ ಅಳವಡಿಸಿಕೊಂಡಿದ್ದಾರೆ. ಕಥೆಯ ಬಗ್ಗೆ ಮಾತಾಡಬೇಕಾದ್ರೆ ನಮ್ಗೆಲ್ಲರಿಗೂ ಗೊತ್ತು, ಕೆ ಎಸ್ ನರಸಿಂಹಸ್ವಾಮಿಯವರ ಮೈಸೂರು ಮಲ್ಲಿಗೆಯಲ್ಲಿ ಒಂದು ಹಾಡು ಬರ್ತದೆ. ಅವರು ನವರಸ ಕವಿಗಳು, ರಸಿಕ ಕವಿಗಳು. ಅವರು ಬರೆದಿರ್ತಕ್ಕಂಥ ಒಂದು ಕವನ ನಮ್ಮೆಲ್ಲರಿಗೂ ಮನಸ್ಸಿಗೆ ತಟ್ಟುತ್ತದೆ. ರಾಯರು ಬಂದರು ಮಾವನ ಮನೆಗೆ ರಾತ್ರಿಯಾಗಿತ್ತಂತ. ಯಾಕೆ ನಮ್ಮ ಮನಸ್ಸಿಗೆ ತಟ್ಟುತ್ತದೆ ಅಂದ್ರೆ, ಹೊಸದಾಗಿ ಮದುವೆಯಾಗಿರತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿ ಆ ಘಟನೆಯಲ್ಲಿ ಆ ಘಟನೆಯನ್ನು ಅನುಭವಿಸಿರ್ತಾನೆ. ಅವನು ಯಾವುದೋ ಕಾರಣಕ್ಕಾಗಿ ತನ್ನ ಮನೆಗೆ ಹೋದಾಗ, ತವ್ರ ಮನೆಗೆ ಹೋದಾಗ, ನೆಂಟರ ಮನೆಗೆ ಹೋದಾಗ, ಹೆಂಡತಿ ಯಾವುದೋ ಕಾರಣಕ್ಕಾಗಿ ಹೋದಾಗ ಅವ ರಾತ್ರಿ ಇಡೀ ಹೆಂಗೆ ಚಡಪಡಿಸ್ತಾನೆ ಅನ್ನುವಂಥದ್ದು ಅನುಭವಿಸಿದಾಗ, ಹೌದಲ್ಲ, ಈ ಹಾಡಿನಲ್ಲಿ ಈ ಗೀತೆಯಲ್ಲಿ ನಾನು ಇದ್ದೀನಲ್ಲ, ನನಗೂ ಹಿಂಗಾಗಿತ್ತಲ್ಲ ಅನ್ನುವಂಥ ದೃಷ್ಟಿಯಿಂದ ಅದನ್ನು ಹೇಗೆ ನಾವು ಸ್ವೀಕಾರ ಮಾಡಿದೆವೋ ಹಾಗೆ ಸರ್ ಅವರ ಕಥಾ ಸಂಕಲನ ನಮ್ಮನ್ನು ಹೊರತುಪಡಿಸಿ ಇಲ್ಲ. ಯಾವುದಾದ್ರೂ ಒಂದು ಘಟನೆ, ಒಂದು ಪಾತ್ರ, ಒಂದು ಸನ್ನಿವೇಶದಲ್ಲಿ ನಾವು ಅದರಲ್ಲಿ ಇದ್ದೀವೇನೋ ಅನ್ನುವಂಥ ಭಾವದಲ್ಲಿರ್ತಕ್ಕಂಥ ವ್ಯಕ್ತಿ ನೌಕರಿ ಮಾಡುವಂತಹ ಸಂದರ್ಭದಲ್ಲಿ ಆತ ತನ್ನ ಹಳ್ಳಿಗಾಡಿಗೆ ಬಂದಾಗ ಒಂದು ಸಾರಿ ಮಾತ್ರ ನೆನಪಿಸ್ತಾನೆ, ಪಟ್ಟಣದ ಗೋಜಿನಿಂದ ನಾನು ಇವತ್ತು ಹೊರಗೆ ಬಂದನಲ್ಲ, ಹಳ್ಳಿಗೆ ಬಂದನಲ್ಲ ಅಂತ. ಅದನ್ನು ಬಿಟ್ಟರೆ ಅವರು ಎಲ್ಲ ಕಡೆಯೂ ಹಳ್ಳಿಯ ವಾತಾವರಣ, ಹಳ್ಳಿಯ ಸೌಂದರ್ಯ, ತಾಂಡದ ಸೌಂದರ್ಯವನ್ನ ವರ್ಣಿಸಲಿಕ್ಕೆ, ಹೇಳಲಿಕ್ಕೆ ಹೋಗಿದ್ದಾರೆ. ಹೀಗಾಗಿ ನಾವು ಅದನ್ನು ಓದ್ತಾ ಹೋದರೆ ಸುಮಾರು ಐವತ್ತು ಅರವತ್ತು ವರ್ಷಗಳ ಹಿಂದಕ್ಕೆ ನಾವು ಹೋಗ್ತೇವೆ. ಹೌದಲ್ಲ, ನಾನು ಬಾಲ್ಯಾವಸ್ಥೆಯಲ್ಲಿ ಹಿಂಗೆ ಓಡಾಡಿದ್ನಲ್ಲ, ಹಿಂಗಾಯ್ತಲ್ಲ, ಹಿಂಗೆ ನೋಡಿದನಲ್ಲ ಅನ್ನುವಂಥ ಭಾವನೆ ಕೂಡ ಅಲ್ಲಿ ಬರ್ತದೆ. ಹಾಗೆ ಪಾತ್ರಗಳ ಪರಿಚಯ, ಸನ್ನಿವೇಶ, ಅವ್ರು ಹೇಳ್ತಕ್ಕಂಥ ಶೈಲಿ ತುಂಬ ಅದ್ಭುತವಾಗಿದೆ.
ಇರ್ತದೆ, ಏನೇನು ತಯಾರಿ ಆಗಬೇಕು ಎಲ್ಲ ತಯಾರಿ ಆಗ್ತದೆ. ಅಂತಹ ಸಂದರ್ಭದಲ್ಲಿ ಸುಬ್ಬಾ ಭಟ್ರು ಅನ್ನುವಂತಹ ವ್ಯಕ್ತಿ ಮಂತ್ರ ಘೋಷಣೆಯನ್ನ ಮಾಡ್ತಿರ್ತಾನೆ. ಇನ್ನೇನು ಅಕ್ಷತ ತಾಳಿ ಕಟ್ಟಬೇಕು, ಅಕ್ಷತ ಹಾಕಬೇಕು ಅಂತ. ಅಂತಹ ಸಂದರ್ಭದಲ್ಲಿ ಮದುವೆ ಮಂಟಪದಲ್ಲಿರ್ತಕ್ಕಂಥ ಮದುಮಗ ಆತ ತುಂಬಾ ಖುಷಿಯಲ್ಲಿರ್ತಾನೆ. ನನ್ನ ಬದುಕಿನ ಒಂದು ಘಟ್ಟಕ್ಕೆ ನಾನು ಪ್ರವೇಶ ಪಡಿತೇನಲ್ಲ ಅಂತ ತುಂಬಾ ಖುಷಿಯಲ್ಲಿರ್ತಕ್ಕಂತಹ ಸಂದರ್ಭದಲ್ಲಿ ಆಕೆಯ ಮಗ್ಗಲಲ್ಲಿ ಕೂತಿರ್ತಕ್ಕಂಥ ಮದುಮಗಳು ಕಾಂತಾಮಣಿ ಆಕೆ ತುಂಬಾ ಚಿಂತಾಕ್ರಾಂತಳಾಗಿರ್ತಾಳೆ. ಆ ಮದುವೆಗೆ ಆಕೆಗೆ ಸಮ್ಮತಿನೇ ಇರೋದಿಲ್ಲ. ಅಲ್ಲಿ ಪುರುಷ ಪ್ರಧಾನ ಅನ್ನುವಂಥದ್ದನ್ನು ಅವ್ರು ಎತ್ತಿ ತೋರಿಸ್ತಾರೆ. ಗಂಡಸು ಮಕ್ಕಳು ಹಿಂಗ ಮಾಡಲೇಬೇಕು ಅನ್ನುವಂಥದ್ದಕ್ಕೆ ಎಲ್ಲರೂ ಪ್ರೋತ್ಸಾಹ ಕೊಡ್ತಾರಲ್ಲ, ಯಾಕೆಂದ್ರೆ ಆಕೆ ತಾಯಿಯ ಒತ್ತಾಯಕ್ಕೋಸ್ಕರ ಆಕೆ ಮದುವೆ ಮಾಡ್ಕೊಂಡ್ರೆ ಮಾಡ್ಲಿಕ್ಕೆ ಇಷ್ಟಪಟ್ಟಿರ್ತಾಳೆ. ಇಲ್ಲಿಂದ ಪ್ರಾರಂಭ ಆಗ್ತಕ್ಕಂಥ ಈ ಕತೆ ಇನ್ನೇನು ತಾಳಿ ಕಟ್ಟಿ ಅಕ್ಷತ ಹಾಕಬೇಕು ಅನ್ನುವಾಗ ಆಕೆ ಇಷ್ಟು ಚಟ್ಟಂತೆ ಚೀರ್ತಾಳೆ. ಅಲ್ಲಿಂದ ಆ ಕಥೆಯನ್ನ ನಿರೂಪಣೆ ಮಾಡ್ತಕ್ಕಂಥ ವ್ಯಕ್ತಿ ಪ್ರಾರಂಭ ಮಾಡ್ತಾನೆ. ಈ ಕಾಂತಾಮಣಿ ಅಂತಕ್ಕಂಥವಳು ನಮ್ಮೂರ ಸಾಲು ಮಳಿಗೆಯವಳ ಅಲ್ಲ ಅಂತ ಅಲ್ಲಿಂದ ಶುರು ಮಾಡ್ತಾನೆ ಕಥೆಯನ್ನ. ಈಕೆ ನಮ್ಮೂರಕ್ಕೆಲ್ಲ, ಯಾಕೆ ನಮ್ಮೂರಕ್ಕೆಲ್ಲ ಅಂದ್ರೆ ಇವರು ತಂದೆ ತಾಯಿ ಚಿಕ್ಕೂರಿನವರು. ಇವರ ತಂದೆ ಹೆಸರು ಮಹಂತಗೌಡ, ತಾಯಿ ಹೆಸರು ನೀಲಮ್ಮ ಅಂತ. ಒಂದು ಸುಂದರವಾಗಿರ್ತಕ್ಕಂಥ ಕುಟುಂಬ. ಅವ್ರಿಗಿರ್ತಕ್ಕಂಥ ಭೂಮಿಯಲ್ಲಿ ಕೃಷಿಯನ್ನ ಮಾಡಿಕೊಂಡು ಬದುಕ್ತಕ್ಕಂಥ ಸಂದರ್ಭದಲ್ಲಿ ಅವ್ರಿಗೆ ಎರಡು ಮಕ್ಕಳಾಗಿರ್ತವೆ. ಅಂತಹ ಸಂದರ್ಭದಲ್ಲಿ ದಾಯಾದಿಯ ಕಲಹ ಒಂದು ಅತಿರೇಕಕ್ಕೆ ಹೋಗಿ ನೀಲಮ್ಮನ ಗಂಡ ಮಹಂತಗೌಡನನ್ನ ಅವರು ಕೊಲೆಯನ್ನ ಮಾಡ್ತಾರೆ. ಕೊಲೆ ಮಾಡಿದಾಗ ಆಕೆಗೆ ದಿಕ್ಕು ಕಾಣಲಿಲ್ಲ. ಸಣ್ಣ ಎರಡು ಹೆಣ್ಣು ಮಕ್ಕಳು, ದೊಡ್ಡ ಆಸ್ತಿ, ವ್ಯವಸಾಯ ಹೇಗೆ ಮಾಡಬೇಕು, ಈ ಮಕ್ಕಳನ್ನ ಹೆಂಗೆ ಬದುಕಿಸ್ಬೇಕು ಅನ್ನುವಂತಹ ಸಂದರ್ಭದಲ್ಲಿ ತನ್ನ ಮಗುವನ್ನ ರಕ್ಷಣೆ ಮಾಡಬೇಕಂತ ಆಕೆಯ ದೂರದ ಸಂಬಂಧಿ ಗೌಡಪ್ಪ ಗೌಡ, ಯಾರೋ ಈ ಕಥೆ ನಿರೂಪಕ ಯಾವ ಊರಾಗಿರ್ತಾನೋ ಆ ಊರು ಸಾಲು ಮಳಿಗೆಯ ಗೌಡಪ್ಪ ಗೌಡನ ಮನೆಯಲ್ಲಿ ಒಯ್ದು ಆ ಮಗುವಿಗೆ ಇಟ್ಟಿರ್ತಾರೆ. ಅಲ್ಲಿ ಸುಂದರವಾಗಿ ಆಕೆ ಬೆಳೀತಾಳೆ. ಆಕೆಯ ವರ್ಣನೆ ಮಾಡಿದರೆ ಬಹಳ ಶೃಂಗಾರ ರಸದಲ್ಲಿ ಕೂಡಿರ್ತಕ್ಕಂಥ ಆಕೆನ ಮೈಮಾಟ, ಆಕೆ ಕೇಸರಾಶಿ, ಆಕೆ ಹಾಕ್ತಕ್ಕಂಥ ಡ್ರೆಸ್ಸು ಎಲ್ಲವುಗಳನ್ನು ಬಹಳ ಅತ್ಯುತ್ತಮವಾಗಿ ವರ್ಣನೆ ಮಾಡಿದರೆ ಆ ಶೃಂಗಾರ ರಸವನ್ನ ನಾವು ಓದಿಯೇ ಸ್ವಾದ ಮಾಡ್ಬೇಕು. ಯಾಕೆಂದ್ರೆ ನಾವು ಜೇನುತುಪ್ಪವನ್ನ ಕೈಯಲ್ಲಿ ಅಂತಕ್ಕಂಥ ಹೆಣ್ಣು ಮಗಳು ಏನ್ ಮಾಡ್ತಾಳೆ, ಈ ಕುಟುಂಬವನ್ನೇ ಹೇಗೆ ಜಾಕ್ ಮಾಡಬೇಕು, ಮಗು ಏನೋ ಅಲ್ಲಿ ಬೆಳೀತು, ಅವರ ಅಕ್ಕಗೆ ಮಹಾರಾಷ್ಟ್ರದ ಸಮೀಪವಾಗಿರ್ತಕ್ಕಂಥ ಅಕ್ಕಲಕೋಟೆಗೆ ಕೊಟ್ಟು ಮದುವೆ ಮಾಡ್ತಾರೆ ಅಂತ ಹೇಳ್ತಾಳೆ. ಅವ್ರ ಅಪ್ಪ ಇದ್ದಾಗ ಮದುವೆ ಆಗಿತ್ತೋ, ಅವ್ರ ಅಪ್ಪ ತೀರ್ಕೊಂಡಾಗ ಮದುವೆ ಆಗಿತ್ತೋ ಅದನ್ನ ಅವ್ರು ಹೇಳೋದಿಲ್ಲ. ಅಕ್ಕಿದ್ಳು, ಆಕೆ ಮದುವೆ ಮಾಡಿಕೊಟ್ಳು. ಸಣ್ಣ ಮಗಳು ಆಕೆ ಸುರಕ್ಷಿತವಾಗಿ ಬೆಳೀಲಿ ಅನ್ನುವಂಥ ದೃಷ್ಟಿಯಿಂದ ಆಕೆ ದೂರದ ಸಂಬಂಧಿ ಆ ಗೌಡಪ್ಪ ಗೌಡನ ಹತ್ತಿರ ಇಟ್ಟು ಬೆಳೆಸಿರ್ತಾರೆ. ಚೆನ್ನಾಗಿ ಬೆಳೀತಾಳೆ. ಅಲ್ಲಿ ಪ್ರೌಢ ಶಿಕ್ಷಣವನ್ನು ಕಲೀತಾಳೆ. ತುಂಬ ವಯಸ್ಸಿಗೆ ಬಂದಿರತಕ್ಕಂಥ ಸಂದರ್ಭದಲ್ಲಿ ಆ ಊರಾಗ ಒಂದು ಜಾತ್ರೆ ಆಗ್ತದೆ. ಆ ಜಾತ್ರೆದಾಗ ಊರೆಲ್ಲ ತರುಣರು ಕೂಡಿಕೊಂಡು ಪ್ರತಿ ವರ್ಷ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಆ ವರ್ಷವೂ ಕೂಡ ಒಂದು ನಾಟಕ ಮಾಡ್ತಾರೆ.
ನಾಟಕ ಮಾಡಿದಾಗ ಆ ನಾಟಕಕ್ಕೂ ಈಕೆ ಮಾಡ್ತಕ್ಕಂಥ ನೃತ್ಯಕ್ಕೂ ಏನೂ ಸಂಬಂಧ ಇಲ್ಲ. ಆದ್ರೆ ಈಕಿಂದ ಒಂದು ಪ್ರತಿಭೆ, ಯಾಕೆ ಅವ್ರ ತಂದೆಗೆ ಒಂದು, ಸಾಕು ತಂದೆಗೆ ಒಂದು ಹವ್ಯಾಸ ಇರ್ತದೆ, ನನ್ನ ಮಗಳು ಎಷ್ಟು ಚೆನ್ನಾಗದಾಳೆ, ಎಷ್ಟು ಸುಂದರವಾಗಿ ನರ್ತನೆ ಮಾಡ್ತಾಳೆ, ಅದನ್ನ ಎಲ್ಲರಿಗೂ ತೋರಿಸ್ಬೇಕು, ಆಕೆನ ಒಂದು ಕೀರ್ತಿಯನ್ನ ಹರಡಬೇಕು ಅನ್ನುವಂಥ ದೃಷ್ಟಿಯಿಂದ ಆಕೆಯ ನರ್ತನವನ್ನ ಅದ್ರಾಗ ಅಳವಡಿಸಿಕೊಂಡಿರ್ತಾಳೆ. ಆಕೆ ಇಷ್ಟು ಅದ್ಭುತವಾಗಿ ಅದ್ಭುತವಾಗಿ ಡ್ಯಾನ್ಸ್ ಮಾಡ್ತಾಳೆ ಅಂದ್ರೆ ಅದು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಳೆ. ಆಕೆಗೆ ಅಲ್ಲಿ ಸೇರಿರ್ತಕ್ಕಂಥ ಎಲ್ಲ ಜನ ಆಯರಿ ಕೊಟ್ಟು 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 ಆಕೆಯ ಬೆನ್ನನ್ನು ಚಪ್ಪರಿಸ್ತಾರೆ. ಅಂತಹ ಸಂದರ್ಭದಲ್ಲಿ ಆಕೆ ದೊಡ್ಡ ಕನಸನ್ನ, ಪ್ರೌಢ ಶಿಕ್ಷಣದಲ್ಲಿಯೇ ಆಕೆ ದೊಡ್ಡ ಕನಸನ್ನ ಕಂಡುಕೊಂಡು ಒಂದು ಡೈರಿ ಬರೀತಕ್ಕಂಥ ಹವ್ಯಾಸವನ್ನು ಇಟ್ಕೊಂಡಿರ್ತಾಳೆ. ನಾನು ಮುಂದೆ ಬೆಳೆದ ನಂತರ ಎಂಥವನಿಗೆ ಮದುವೆ ಆಗಬೇಕು, ಅವನು ಹೆಂಗಿರಬೇಕು, ಎಷ್ಟು ಸುಂದರವಾಗಿರಬೇಕು, ಅವನ ಆಸ್ತಿ ಹೇಗಿರಬೇಕು, ಅವನು ನನಗೆ ಹೆಂಗೆ ನೋಡ್ಕೋಬೇಕು, ನಾನು ಹೆಂಗೆ ಗೌಡತಿ ಹೇಗೆ ಕೂತಿರ್ಬೇಕು, ಕೈದಾಗ ಆಳು ಹೋಳು ಕಾಳುಗಳು ಇರಬೇಕು ಅನ್ನುವಂಥ ಸುಂದರವಾದ ಕನಸನ್ನ ಕಾಣ್ತಿರ್ತಾಳೆ. ಇದು ಆ ಒಂದು ಊರಿನಲ್ಲಿ ನಡೆದಿರ್ತಕ್ಕಂಥ ಘಟನೆ. ಆಕೆ ದೊಡ್ಡವಳಾದಾಗ ಅವರ ತಾಯಿ ನೀಲಮ್ಮಗೊಂದು ಚಿಂತೆ ಬೀಳುತ್ತದೆ, ನನ್ನ ಸಂಸಾರವನ್ನ ನೋಡ್ಕೊಳ್ಳಿಕ್ಕೆ ನಮ್ಮ ತಮ್ಮ ಶರಣಗೌಡ ಅವನನ್ನ ಕರೆದು ನಾನು ಇಟ್ಕೊಂಡು ಕೂತಿದ್ದೇನೆ, ಮನೆಯ ಆಸ್ತಿ ಮನೆಗೆ ಇರಲಿ, ಅದನ್ನು ನೋಡ್ಕೊಳ್ತಕ್ಕಂಥ ವ್ಯಕ್ತಿ ಮನೆಗೆ ಇರಲಿ ಅನ್ನುವಂಥ ಉದ್ದೇಶದಿಂದ ಆ ಕಾಂತಾಮಣಿಯನ್ನ ತಂದು ಶರಣಗೌಡಗೆ ಮದುವೆ ಮಾಡತಕ್ಕಂಥ ನಿರ್ಧಾರವನ್ನ ಮಾಡ್ತಾಳೆ. ಇಲ್ಲಿ ಕತೆ ಚೇಂಜ್ ಆಕೋತ ಬರ್ತದೆ. ಶರಣಗೌಡ ತುಂಬಾ ಆಕೆನ ಅಂಗವೈಶಿಷ್ಟ್ಯವನ್ನ, ಆಕೆನ ರೂಪವನ್ನ ಹುಟ್ಟಿದಾಗಿನಿಂದ ಏನೋ ಸ್ವಲ್ಪ ಲೆಕ್ಕಾಪತ್ರ ಮಾಡತಕ್ಕಂಥ ನಿಟ್ಟಿನಲ್ಲಿ ಒಂದ್ ಎಷ್ಟು ಸಾಲಿ ಕಲ್ತಿಂದ ಗೊತ್ತಿಲ್ಲ, ಪಟ್ಟಿ ನೋಡ್ಲಿಕ್ಕೆ ಬರ್ತಿತ್ತು, ಆಳು ಕಾಳಿಗೆ ದುಡ್ಡು ಕೊಡ್ಲಿಕ್ಕೆ ಬರ್ತಿತ್ತು. ಅದ್ರ ಬಿಟ್ರೆ ಅವನು ಮಣ್ಣಿನ ಮಗ, ಅದ್ರ ಬಿಟ್ರೆ ಹೆಚ್ಚಾಗಿ ಅವನು ಓದಿಲ್ಲ. ಆದ್ರೆ ಈಕೆ ಸುಮಾರು ಹತ್ತನೇ ತರಗತಿ ಪ್ರೌಢ ಶಿಕ್ಷಣದವರೆಗೆ ಓದಿರ್ತಕ್ಕಂಥ ವ್ಯಕ್ತಿ, ಆಕೆ ಇನ್ನೂ ಓದಬೇಕು, ಏನೇನೋ ಆಗಬೇಕು ಅಂತ ದೊಡ್ಡ ಕನಸನ್ನು ಕಾಣ್ತಾಳೆ. ಅಂತಹ ಸಂದರ್ಭದಲ್ಲಿ ತಾಯಿ ಒತ್ತಾಯಕ್ಕೋಸ್ಕರ ಅವನ ಜೊತೆ ಮದುವೆ ಮಾಡ್ಲಿಕ್ಕೆ ನಿರ್ಧಾರ ಮಾಡಿರ್ತಕ್ಕಂಥದ್ದು ಇಲ್ಲಿಗೆ ಬಂದು ನಿಲ್ತದೆ. ಎಣ್ಣೆ ಎಷ್ಟು ದಿವಸ ಇರಬಹುದು, ಇವತ್ತಿಲ್ಲ ನಾಳೆ ಆಕೆ ನನ್ನ ಕೈವಶವಾಗಬಹುದು ಅಂತ ಮತ್ತೆ ಮತ್ತೆ ಆಪೇಕ್ಷೆ ಮಾಡ್ತಾನೆ, ಮತ್ತೆ ಆಗ್ಲಿಲ್ಲ. ಅವರು ಅಕ್ಕಗೆ ಹೋಗಿ ಹೇಳ್ತಾನೆ, ಏನಮ್ಮ ಎಂತಾದ್ರು ಮಾಡಿದೆ ನನಗ, ಆಕೆ ಇಷ್ಟ ಇರ್ಲಿಲ್ಲ ಅಂದ್ರೆ ಯಾಕೆ ಮಾಡಿದೆ ಅಂತ. ಅವ್ರ ತಾಯಿನೂ ಕೂಡ ಆಕೆ ಕೂಡಿಸ್ಕೊಂಡು ಬಹಳಷ್ಟು ರೀತಿಯಿಂದ ಹೇಳ್ತಾಳೆ, ಎಲ್ಲ ಮಗ ಸಂಸಾರ ಮಾಡ್ಲೇಬೇಕು, ಹಂಗ್ ಮಾಡಬೇಡ ಅಂತ ತಿಳ್ಕೊಂಡು ಹೇಳ್ತಾಳೆ. ತಾಯಿಗೂ ಮಗಳಿಗೂ ಜಗಳ ಆಗ್ತದೆ. ಮತ್ತೊಂದು ಸಂದರ್ಭದಲ್ಲಿ ಆಕೆ ಬಂದಾಗ ಆಕೆಯನ್ನ ಹಿಡಿದು ಎಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾನೆ. ತನ್ನ ಇಷ್ಟಾರ್ಥಗಳನ್ನು ಇವತ್ತಾದ್ರೂ ಈಡೇರಿಸ್ಕೊಳ್ಳೋಕೆ ಎಷ್ಟು ದಿವಸ ಅಂತ ನಾನು ಹೀಗೆ ತಾಳಿ ಅಂತ ತಿಳ್ಕೊಂಡು ಪುರುಷ ಪ್ರಧಾನವಾಗಿ ಅಲ್ಲಿ ಕ್ರಿಯೆ ನಡೀತದೆ. ಅವಾಗ ಅವನು ಕೋಪಿಷ್ಠನಾಗಿರ್ತಕ್ಕಂಥವನು ಕಪಾಳದಾಗ ಒಂದು ಏಟು ಹೊಡೆದು ದೂರ ದಬ್ಬಿ ಬಿಡ್ತಾನೆ ಅವನು. ಆಕೆ ಹೋಗಿ ಬಿದ್ದು ಬಿಡ್ತಾಳೆ. ರಾತ್ರಿ ಎಲ್ಲ ಕಳೀತು.
ಅವತ್ತು ಚಿಂತನೆಗಳು ಸಾಕಷ್ಟದು. ನಾನು ಏನು ಕನಸು ಕಂಡಿದೆ, ನನ್ನ ಎಲ್ಲ ಕನಸುಗಳು ಹಾಳಾದವಲ್ಲ, ಇನ್ನು ನನ್ನ ಬದುಕು ಏನು ಅಂತ ತಿಳ್ಕೊಂಡು ಅದು ರಾತ್ರಿ ಇಡೀ ಆಕೆ ಕಣ್ಣಿಗೆ ಕಣ್ಣಚ್ಚಿ ನಿದ್ದೆ ಮಾಡಲಾರ್ದೆ ತನ್ನೆಲ್ಲ ವಿಚಾರಗಳನ್ನು ನೆನಪಿಸಿಕೊಂಡು ನೆನಪಿಸಿಕೊಂಡು ಬೆಳಿಗ್ಗೆ ಆಗ್ತದೆ. ಅಂತಹ ಸಂದರ್ಭದಲ್ಲಿ ಬೆಳಿಗ್ಗೆ ಎದ್ದ ನಂತರ ಶರಣಗೌಡ ಮತ್ತು ದೈನಂದಿನ ಕಾರ್ಯಕ್ಕೆ ಹೋಗಿ ಅವ್ರ ಹೊಲ, ಅದಕ್ಕೆ ಕಾಂತಾಮಣಿ ತನ್ನ ವಿಚಾರದ ಸುಳಿಯಲ್ಲಿ ಬಿದ್ದಿರ್ತಕ್ಕಂಥ ಆಕೆ ಬೆಂಕಿ ಹಚ್ಚಿಕೊಂಡು ಆತ್ಮಹತ್ಯೆ ಮಾಡಿಕೊಳ್ತಾರೆ. ಆಯಿತು, ಕೆಲಸ ಮುಗಿಸ್ಕೊಂಡು ಮನೆಗೆ ಬರ್ತಾರೆ. ಎಲ್ಲೂ ದೀಪ ಹಚ್ಚಿರ್ಲಿಲ್ಲ, ಬೆಳಕು ಕಾಣಲಿಲ್ಲ, ಏನಾಗಿದೆ ಅಂತ ತಿಳ್ಕೊಂಡು ಹತ್ತು ಬಾಗಿಲನ್ನು ತೆಗೆದು ನೋಡುವಾಗ ಒಂದು ಮೂಲೆಯಲ್ಲಿ ಎಲ್ಲವನ್ನು ಸುಟ್ಟುಕೊಂಡು ಕೊನೆಯದಾಗಿರ್ತಕ್ಕಂಥ ಜೀವವನ್ನು ಹಿಡ್ಕೊಂಡು ಆಕೆ ಇರ್ತಾಳೆ. ಎತ್ಕೊಂಡು ಹೋಗಿ ತಬ್ಬುಕೋತಾರೆ, ನೋಡ್ತಾರೆ, ನೀರು ನೀರು ಅಮ್ಮ ಅಮ್ಮ ಅಂತಾಳೆ. ಓಡ್ಕೊಂಡು ಹೋಗಿ ಸ್ವಲ್ಪ ನೀರು ತರ್ತಾನೆ, ಬಾಯ್ದಾಗ ಹಾಕ್ತಾನೆ. ಒಂದು ಗುಟ್ಟು ಕುಡಿದಳು ಎಲ್ಲ ಗೊತ್ತಿಲ್ಲ, ಉಳಿದುವೆಲ್ಲ ಹೊರಗೆ ಬಂದು ಆಕೆ ಪ್ರಾಣ ಹೋಗಿಬಿಡುತ್ತದೆ. ಅವಾಗ ತಾಯಿಯ ದುಃಖ ತಾಳವಾಗಿ ಸರ್ ಅವರು ತಮ್ಮದೇ ಆದ ಶೈಲಿಯಲ್ಲಿ ಬರೆದರೆ, ಎಂಥ ಕೆಲಸ ಮಾಡಿದೆ ಕಾಂತು, ನೀ ಹಿಂಗ ಮಾಡ್ತಿ ಅಂತ ನನಗೆ ಗೊತ್ತಾಗ್ಲಿಲ್ಲವಾ, ನನ್ನ ಕಳ್ಳಿಗೆ ಬೆಂಕಿ ಹಚ್ಚಿದಲೇ ಏಟರ ಜ್ವಾಕಿಯಿಂದ ಬೆಳಗಿಸಿದನವಾ ತಾಯಿ ಅಂತ ತಿಳ್ಕೊಂಡಾಕೆ ತನ್ನ ದುಃಖವನ್ನ ತೋಡ್ಕೊಳ್ತಾಳೆ. ಅಂತಹ ಸಂದರ್ಭದಲ್ಲಿ ಎಲ್ಲರೂ ಕೂಡಿಕೊಂಡು ಶವ ಸಂಸ್ಕಾರ ಮಾಡ್ತಾರೆ.